ಹೇಳಿ ನಾವು ಹೇಳ್ಬೋದು. ಇವತ್ತು ಹಂಪನ ಅವರು ಬಂದಿದ್ದಾರೆ. ಅವರ ಇಳಿ ವಯಸ್ಸಿನಲ್ಲಿ ನಮ್ಮ ಜೊತೆ ಉತ್ಸಾಹದಿಂದ ಹೋರಾಟವನ್ನ ಮಾಡಕ್ ಬಂದಿದ್ದಾರೆ. ಇವತ್ತು ಕನ್ನಡ ಸಾಹಿತ್ಯವನ್ನ, ಚರಿತ್ರೆಯನ್ನ ಬಲ್ಲಂತ ಎಲ್ಲರೂ ಸಹ ಬಹಳ ಒಪ್ಕೊಳ್ಳುವಂತ ವಿಚಾರ ಏನಂತ ಹೇಳಿದ್ರೆ ಆಚಾರ್ಯ BM Srikantaiah ಅವರು. BM Shri ಅವರು ಎಷ್ಟು ಸಾತ್ವಿಕವಾದಂತಹ ಕವಿ. ಅವರು ಉಗ್ರವಾದಂತಹ ಪ್ರತಿಭಟನೆ ಮಾಡಿದವರಲ್ಲ. ಅವರು ಒಂದು ಮಾತನ್ನು ಹೇಳ್ತಾರೆ, ಒಂದು ಕವಿತೆಯನ್ನು ಹೇಳ್ತಾರೆ. ಕನ್ನಡದ ಬಾವುಟವ ಹಿಡಿಯದವರಾರು, ಕನ್ನಡದ ಬಾವುಟಕ್ಕೆ ಮಣಿಯದವರಾರು, ಹುಡುಕಿರೋ ಹೇಡಿತಾನೊಬ್ಬ ಮನೆಗುಳಿದರೆ, ಹುಡುಕಿರೋ ಹೇಡಿತಾನೊಬ್ಬ ಮನೆಗುಳಿದರೆ. ಇವತ್ತು ಮೊನ್ನೆ ಹೋರಾಟ ಮಾಡಿದಂತ ನಮ್ಮ ಎಲ್ಲ ಕನ್ನಡದ ಕಾರ್ಯಕರ್ತರು, ನಾರಾಯಣಗೌಡರು ಎಲ್ಲ ಏನ್ ಮಾಡಿದ್ರು? ಕನ್ನಡದ ಬಾವುಟ ಯಾರು ಹಿಡಿತಾ ಇಲ್ಲ, ಕನ್ನಡದ ನಾಮಫಲಕ ಯಾರು ಹಾಕ್ತಾ ಇಲ್ಲ ಅಂತ ಹೇಡಿಗಳನ್ನು ಹುಡುಕೋದಕ್ಕೆ ಹೊರಟ್ರು. ಆ ಹುಡುಕೋದಕ್ಕೆ ಹೊರಟಿದ್ದು ತಪ್ಪ? ಹಂಗಾದ್ರೆ BM Shri ಅವರು ಹೇಳಿದ್ದು ತಪ್ಪ? BM Shri ಅವರನ್ನು ಅನುಸರಣೆ ಮಾಡ್ತಾ ಇರೋಂತ ನಾವು ಕನ್ನಡ ಪರ ಹೋರಾಟಗಾರರು ತಪ್ಪ ಅನ್ನುವಂತಹ ಮಾತನ್ನ ಇವತ್ತು ನಾವು ಎಲ್ಲರನ್ನೂ ಪ್ರಶ್ನೆ ಮಾಡಿಕೊಂಡು ಉತ್ತರವನ್ನ ಕಂಡುಕೊಳ್ಬೇಕಾಗಿದೆ. ಅದೇ ರೀತಿಯಲ್ಲಿ ಇನ್ನೊಬ್ಬ ಬಹಳ ಸಾತ್ವಿಕ ಸನ್ಯಾಸಿಯ ರೀತಿಯಲ್ಲಿ ಇದ್ದಂತಹ ಕವಿಗಳು GP Rajaratnam ಅವರು. ಅವರು ಒಂದನ್ನು ಮಾತನ್ನ ಹೇಳಿದ್ದಾರೆ, ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗಲಿ ಎಲ್ಲ, ಕನ್ನಡ ಸುದ್ದಿಗೆ ಏನ ಬಂದ್ರೆ ಮಾನ ಉಳ್ಸಾಕಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಯಾರ್ಯಾರು ಕನ್ನಡ ಸುದ್ದಿಗೆ ಬಂದಿದ್ದಾರೆ ಅವರ ಮಾನವನ್ನ, ಅವ್ರು ಯಾರೇ ಆಗ್ಲಿ, GP Rajaratnam ಏನ್ ಹೇಳಿದ್ರು, ದೇವರೇ ಆಗ್ಲಿ ಅವನಿಗೆ ಮಾನ ಉಳ್ಸಕ್ಕಿಲ್ಲ ಕನ್ನಡ ಸುದ್ದಿಗೆ ಬಂದ್ರೆ ಅಂತ ಹೇಳಿದ್ದಾರೆ. ಇನ್ನು ಇವರೆಲ್ಲ ಯಾರು? ಹುಲು ಮಾನವರು ಇವರು. ಇವರೇನಾದ್ರೂ ಕನ್ನಡ ಸುದ್ದಿಗೆ ಬಂದ್ರೆ ನಾವು ಕನ್ನಡ ಪರ ಹೋರಾಟಗಾರರು, ಇವರ ಮಾನ ಮರ್ಯಾದೆಯನ್ನ ಬೀದಿಗೆ ತರ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇವತ್ತು ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಯವರು ಏನು ಒಂದು ಹೋರಾಟವನ್ನ ಒಂದು ಒಗ್ಗಟ್ಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಇಲ್ಲಿ ವಾಟಾಳ್ ನಾಗರಾಜ್ ಅವರು ಬರಬೇಕಾಗಿತ್ತು, ಬೇರೆ ಕಾರಣಕ್ಕಾಗಿ ಬಂದಿಲ್ಲ. ಆದ್ರೆ ವಾಟಾಳ್ ನಾಗರಾಜ್ ಅವರು ನಮ್ಮ ಜೊತೆಗೆ ಸದಾಕಾಲ ಇರ್ತಾರೆ ಅನ್ನುವಂತಹ ವಿಶ್ವಾಸ ಇದೆ. ಯಾಕೆ ಅಂತ ಹೇಳಿದ್ರೆ ಸಾರಾ ಗೋವಿಂದ್ ಅವರು ಬಂದಿದ್ದಾರೆ, ಪ್ರವೀಣ್ ಶೆಟ್ಟಿ ಅವರಿದ್ದಾರೆ, ಬೇರೆ ಬೇರೆ ಸಂಘಟನೆಯವರಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಈ ಕನ್ನಡ ಪರ ಹೋರಾಟ ಮುಂದಿನ ದಿವಸಗಳಲ್ಲಿ ನಮ್ಮ ವಿಚಾರಗಳ ಭಿನ್ನಾಭಿಪ್ರಾಯ ಇರಬಹುದು, ಆದ್ರೆ ಯಾವತ್ತು ಕನ್ನಡದ ವಿಚಾರ ಬಂದಾಗ ನಾವು ಯಾರನ್ನು ಹಿಂದೆ ಮುಂದೆ ನೋಡಿಲ್ಲ, ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಒಂದೇ ಧ್ವನಿಯಲ್ಲಿ ಹೋರಾಟವನ್ನ ಮಾಡಿದ್ದೇವೆ ಹೇಳಿ ನಾವು ಹೇಳಬಹುದು. ಇವತ್ತು ಹಂಪನ ಅವರು ಬಂದಿದ್ದಾರೆ. ಅವರ ಇಳಿ ವಯಸ್ಸಿನಲ್ಲಿ ನಮ್ಮ ಜೊತೆ ಉತ್ಸಾಹದಿಂದ ಹೋರಾಟವನ್ನ ಮಾಡಕ್ ಬಂದಿದ್ದಾರೆ. ಇವತ್ತು ಕನ್ನಡ ಸಾಹಿತ್ಯವನ್ನ, ಚರಿತ್ರೆಯನ್ನ ಬಲ್ಲಂತ ಎಲ್ಲರೂ ಸಹ ಬಹಳ ಒಪ್ಕೊಳ್ಳುವಂತ ವಿಚಾರ ಏನಂತ ಹೇಳಿದ್ರೆ ಆಚಾರ್ಯ BM Srikantaiah ಅವರು. BM Shri ಅವರು ಎಷ್ಟು ಸಾತ್ವಿಕವಾದಂತಹ ಕವಿ. ಅವರು ಉಗ್ರವಾದಂತಹ ಪ್ರತಿಭಟನೆ ಮಾಡಿದವರಲ್ಲ. ಅವರು ಒಂದು ಮಾತನ್ನು ಹೇಳ್ತಾರೆ, ಒಂದು ಕವಿತೆಯನ್ನು ಹೇಳ್ತಾರೆ.
ಕನ್ನಡದ ಬಾವುಟವ ಹಿಡಿಯದವರಾರು? ಕನ್ನಡದ ಬಾವುಟಕ್ಕೆ ಮಣಿಯದವರಾರು? ಹುಡುಕಿರೋ ಹೇಡಿ ತಾನೊಬ್ಬ ಮನೆಗುಳಿದರೆ, ಹುಡುಕಿರೋ ಹೇಡಿ ತಾನೊಬ್ಬ ಮನೆಗುಳಿದರೆ. ಇವತ್ತು ಮೊನ್ನೆ ಹೋರಾಟ ಮಾಡಿದಂತ ನಮ್ಮ ಎಲ್ಲ ಕನ್ನಡದ ಕಾರ್ಯಕರ್ತರು, ನಾರಾಯಣಗೌಡರು ಎಲ್ಲ ಏನ್ ಮಾಡಿದ್ರು? ಕನ್ನಡದ ಬಾವುಟ ಯಾರು ಹಿಡಿತಾ ಇಲ್ಲ, ಕನ್ನಡದ ನಾಮಫಲಕ ಯಾರು ಹಾಕ್ತಾ ಇಲ್ಲ ಅಂತ ಹೇಡಿಗಳನ್ನು ಹುಡುಕೋದಕ್ಕೆ ಹೊರಟ್ರು. ಆ ಹುಡುಕೋದಕ್ಕೆ ಹೊರಟಿದ್ದು ತಪ್ಪ? ಹಂಗಾದ್ರೆ BMC ಅವರು ಹೇಳಿದ್ದು ತಪ್ಪ? BMC ಅವರನ್ನು ಅನುಸರಣೆ ಮಾಡ್ತಾ ಇರೋಂತ ನಾವು ಕನ್ನಡ ಪರ ಹೋರಾಟಗಾರರು ತಪ್ಪ ಅನ್ನುವಂತಹ ಮಾತನ್ನ ಇವತ್ತು ನಾವು ಎಲ್ಲರನ್ನೂ ಪ್ರಶ್ನೆ ಮಾಡಿಕೊಂಡು ಉತ್ತರವನ್ನ ಕಂಡುಕೊಳ್ಬೇಕಾಗಿದೆ. ಅದೇ ರೀತಿಯಲ್ಲಿ ಇನ್ನೊಬ್ಬ ಬಹಳ ಸಾತ್ವಿಕ ಸನ್ಯಾಸಿಯ ರೀತಿಯಲ್ಲಿ ಇದ್ದಂತಹ ಕವಿಗಳು GP Rajaratnam ಅವರು. ಅವರು ಒಂದನ್ನು ಮಾತನ್ನ ಹೇಳಿದ್ದಾರೆ, ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗಲಿ ಎಲ್ಲ, ಕನ್ನಡ ಸುದ್ದಿಗೆ ಏನ ಬಂದ್ರೆ ಮಾನ ಉಳ್ಸಾಕಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಯಾರ್ಯಾರು ಕನ್ನಡ ಸುದ್ದಿಗೆ ಬಂದಿದ್ದಾರೆ ಅವರ ಮಾನವನ್ನ, ಅವ್ರು ಯಾರೇ ಆಗ್ಲಿ, GP Rajaratnam ಏನ್ ಹೇಳಿದ್ರು, ದೇವರೇ ಆಗ್ಲಿ ಅವನಿಗೆ ಮಾನ ಉಳ್ಸಕ್ಕಿಲ್ಲ ಕನ್ನಡ ಸುದ್ದಿಗೆ ಬಂದ್ರೆ ಅಂತ ಹೇಳಿದ್ದಾರೆ. ಇನ್ನು ಇವರೆಲ್ಲ ಯಾರು? ಹುಲು ಮಾನವರು ಇವರು. ಇವರೇನಾದ್ರೂ ಕನ್ನಡ ಸುದ್ದಿಗೆ ಬಂದ್ರೆ ನಾವು ಕನ್ನಡ ಪರ ಹೋರಾಟಗಾರರು ಇವರ ಮಾನ ಮರ್ಯಾದೆಯನ್ನ ಬೀದಿಗೆ ತರ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಯವರು ಏನು ಒಂದು ಹೋರಾಟವನ್ನ ಒಂದು ಒಗ್ಗಟ್ಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು, ಇಲ್ಲಿ ವಾಟಾಳ್ ನಾಗರಾಜ್ ಅವರು ಬರಬೇಕಾಗಿತ್ತು, ಬೇರೆ ಕಾರಣಕ್ಕಾಗಿ ಬಂದಿಲ್ಲ. ಆದ್ರೆ ವಾಟಾಳ್ ನಾಗರಾಜ್ ಅವರು ನಮ್ಮ ಜೊತೆಗೆ ಸದಾಕಾಲ ಇರ್ತಾರೆ ಅನ್ನುವಂತಹ ವಿಶ್ವಾಸ ಇದೆ. ಯಾಕೆ ಅಂತ ಹೇಳಿದ್ರೆ ಸಾರಾ ಗೋವಿಂದ್ ಅವರು ಬಂದಿದ್ದಾರೆ, ಪ್ರವೀಣ್ ಶೆಟ್ಟಿ ಅವರಿದ್ದಾರೆ, ಬೇರೆ ಬೇರೆ ಸಂಘಟನೆಯವರಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಈ ಕನ್ನಡ ಪರ ಹೋರಾಟ ಮುಂದಿನ ದಿವಸಗಳಲ್ಲಿ ನಮ್ಮ ವಿಚಾರಗಳ ಭಿನ್ನಾಭಿಪ್ರಾಯ ಇರಬಹುದು, ಆದ್ರೆ ಯಾವತ್ತು ಕನ್ನಡದ ವಿಚಾರ ಬಂದಾಗ ನಾವು ಯಾರನ್ನು ಹಿಂದೆ ಮುಂದೆ ನೋಡಿಲ್ಲ, ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಒಂದೇ ಧ್ವನಿಯಲ್ಲಿ ಹೋರಾಟವನ್ನ ಮಾಡಿದ್ದೇವೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.